ನೋಡಿ,
We've been living in sin so long, all the fields are gone.
ಕಲ್ಲಿನ ಕ್ವಾರೆ ಥರ ಇದೆ ಇಲ್ಲಿ ನೋಡಿದ್ರೆ.
Fella stopped me on the street last night, said everything's alright. Roller coaster, make it through the day upright. It seems your meal ticket is gone.
Hi hello ನಮಸ್ಕಾರ, welcome back to my channel. ನೋಡಿ, ಒಂದು ತಿಂಗಳಾಯಿತು ರೈಲ್ವೆ ವಿಡಿಯೋ ಮಾಡಿರಲಿಲ್ಲ. ಇವತ್ತು ರೈಲ್ವೆ ವಿಡಿಯೋ ಮಾಡಬೇಕಂತಲೇ ಬಂದಿದ್ದೀನಿ. ಎಲ್ಲಪ್ಪ ಇದ್ದೀನಿ ಅಂತಂದರೆ ಇವಾಗ ದಾವಣಗೆರೆ ಹತ್ರ ಇರುವಂತಹ ಆನಗೋಡು ಹತ್ರ ನಾನು ಇವಾಗ ಇದ್ದೀನಿ. ನೋಡಿ, ನಾನು ಪ್ರತಿ ವಿಡಿಯೋದಲ್ಲಿ ನಿಮ್ಗೆ ತೋರಿಸಿದ್ದೀನಿ, ಸುಮಾರು ವಿಡಿಯೋ ಮಾಡಿದ್ದೀನಿ ಇಲ್ಲಿ. ಅಂದರೆ ಇವತ್ತು ಸಿಕ್ಕಾಪಟ್ಟೆ ನಾನು ಒಂದು ತಿಂಗಳಿಂದ ಮಾಡಿದ್ದ ವಿಡಿಯೋಗೂ ಇಲ್ಲಿಗೂ ತುಂಬಾ ವ್ಯತ್ಯಾಸ ಇದೆ. ಅಂದರೆ ಒಂದು ತಿಂಗಳ ಮೇಲಾಯಿತು ಈ ಕಡೆ ಮಾಡಿ. ನೋಡಿ, ಈ ವಿಡಿಯೋದಲ್ಲಿ ನಾನು ಏನಿದೆ ಆನ್ಗೋಡಿಂದ ನೆಕ್ಸ್ಟು ಈ ಕಡೆ ಆ ಕಡೆ ನಮ್ಮ ತುಮಕೂರು ಸೈಡು ಏನೇನೆಲ್ಲ ಕಾಮಗಾರಿ ನಡೆದಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಂತ ಹೋಗ್ತೀನಿ, ಎಲ್ಲಿವರೆಗೆ ಆಗುತ್ತೋ ಅಲ್ಲಿವರೆಗೂ. ಓಕೆ, ದಯವಿಟ್ಟು ಈ ವಿಡಿಯೋಗೆ ಸಪೋರ್ಟ್ ಮಾಡಿ. ಯಾಕಂತಂದರೆ ನಾನು ಒಂದು ಟೂ ಫಿಫ್ಟಿ ಕಿಲೋಮೀಟರ್ಸಿಂದ ಟ್ರಾವೆಲ್ ಮಾಡಿದ್ದೀನಿ. ಯಾಕಂದರೆ ಬೆಂಗಳೂರು ಆ ಕಡೆಯಿಂದ ಇಲ್ಲಿಗೆ ಬಂದಿದ್ದೀನಿ. ಅದಕ್ಕೋಸ್ಕರ ದಯವಿಟ್ಟು ಈ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗುವಾಗೆ ನೀವು ಶೇರ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿಬಿಡಿ. Thank you so much. ಇದನ್ನು ನೀವು ನೋಡ್ತಿರ್ಬೋದು, ಇದು ಈ ಕಡೆ ಹೋದರೆ ನಮ್ಮ ದಾವಣಗೆರೆ ಸೈಡ್ ಹೋಗುತ್ತೆ, ತೋಳುಣಸೆ ಕಡೆಗೆ ನೆಕ್ಸ್ಟು. ಹಾಗೆ ನಾನು ಇವಾಗ ಇದ್ದೀನಿ ನೋಡಿ, ಇದು ಆನಗೋಡು. ಹಾಗೆ ನೋಡಿ, ಈ ಕಡೆ ಹೋದರೆ ಆನಗೋಡು ಅಂದರೆ ದಾವಣಗೆರೆ ಈ ಕಡೆ ಸೈಡು, ಈ ಕಡೆ ಸೈಡು ದಾವಣಗೆರೆ, ಈ ಕಡೆ ಸೈಡು ಹೊಳಲ್ಕೆರೆಗೆ ಹೋಗೋ ರೂಟಲ್ಲಿದ್ದೀನಿ ನಾನು. ನೀವು ನೋಡ್ತಿರ್ಬೋದು, ಇದು ಬ್ರಿಡ್ಜು, ರೈಲ್ವೆ ಬ್ರಿಡ್ಜು. ನೋಡಿ, ಆಲ್ರೆಡಿ ತುಂಬಾ ಡೆವಲಪ್ಮೆಂಟ್ ಆಗಿದೆ ಬ್ರಿಡ್ಜ್. ಇದನ್ನೆಲ್ಲ ನೋಡಿ, ನೀವು ಬೇರೆ ವಿಡಿಯೋಗೂ ಈ ವಿಡಿಯೋಗೂ ಕಂಪೇರ್ ಮಾಡಿದರೆ ತುಂಬಾ ಆಲ್ರೆಡಿ ಕಟ್ಟಿದ್ದಾರೆ. ಅಲ್ಲಿ ಆಲ್ರೆಡಿ ನಿಮ್ಗೆ ತೋರಿಸ್ತೀನಿ ನಾನು. ಅಲ್ಲಿಂದ ಕೆಲಸ ನಡೀತಾ ಇದೆ ಸೀದಾ. ಅಂದರೆ ಅಂಡರ್ ಬ್ರಿಡ್ಜಲ್ಲಿ ಎಲ್ಲದೂ ಕೂಡ ಕ್ಲೀನಾಗಿ ಗಾಡಿಗಳು ಹೋಗ್ಬೇಕಲ್ವ, ಅದಕ್ಕೆ ಕರೆಕ್ಟಾಗಿ ಲೆವೆಲಿಂಗ್ ಮಾಡ್ತಾವ್ರೆ ಅಲ್ಲಿ. ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಲ್ಲಿ. ನೋಡಿ, ಮುಂದೆ ಹೋಗೋಣ, ಏನೇನೆಲ್ಲ ಕಾಮಗಾರಿ ನಡೆದಿದೆ ಅಂತ ನೋಡೋಣ ಬನ್ನಿ. ನೋಡಿ, ಅಲ್ಲಿ ಕಾಮಗಾರಿ ನಡೀತಾ ಇದೆ ನೋಡಿ, ಲೆವೆಲಿಂಗ್ ಮಾಡಲಿಕ್ಕೆ. ನೋಡಿ, ಇದೆ ದೊಡ್ಡ ಬ್ರಿಡ್ಜು, ಟೂ ವೇ ಬ್ರಿಡ್ಜ್ ಇದು. ಓಕೆ, ನೋಡ್ತಿರ್ಬೋದು ನೋಡಿ, ಇದೊಂದು ಮತ್ತು ಇದೊಂದು ಟೂ ವೇ ಬ್ರಿಡ್ಜ್ ಇದು. ಇಟ್ಲ ಹಿಂಗೆ ಹೋಗಿ ನಾವು ನೋಡಿ ಹಿಂಗೆ ಹೋಗ್ತಾ ಇದೀವಿ. ಬ್ರಿಡ್ಜ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಲ್ಲಿ ವರ್ಕ್ ನಡೀತಾ ಇದೆ ಕೆಳಗಡೆ.
ಎಲ್ಲಿ ನೋಡಿ, ಎಂದಿನಂತೆ ನಾವು ಬೈಕಲ್ಲಿ ಇವಾಗ ಟ್ರಾವೆಲ್ ಮಾಡ್ತಿದ್ದೀವಿ. ನಮ್ಮ ಜೊತೆ ಇದ್ದಾರೆ ಮತ್ತೆ ನಮ್ಮ ಸಾರಥಿ ಹನುಮಂತ ಅವರು. ಬ್ರಿಡ್ಜಿನ ಕಾಮಗಾರಿ ನಡೀತಾ ಇದೆ. ಇಲ್ಲೆಲ್ಲ ಹಾಕಿದಾರೆ ನೋಡಿ. ಇಲ್ಲಿ ಪ್ಲಾಟ್ಫಾರ್ಮು ಅಥವಾ ಏನೋ ಡ್ರೈನೇಜ್ ಆಗ್ತಿದೆ, ಇದು ಡ್ರೈನೇಜ್ ಮಾಡ್ತಿದ್ದಾರೆ. ಅಲ್ಲಿರೋದು ಅದು ಅಂಡರ್ ಬ್ರಿಡ್ಜ್. ಇವಾಗ ನಾವು ಈ ಕಡೆ ಹೋಗೋಣ. ಇವಾಗ ಇದು ರೈಲ್ವೆ ಸ್ಟೇಷನ್, ಆನಗೋಡಿನ ರೈಲ್ವೆ ಸ್ಟೇಷನ್ನು. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಆನಗೋಡಿನ ಹೊಸ ರೈಲ್ವೆ ಸ್ಟೇಷನ್ನು. ಹಾಗೆ ಸ್ಟೀಲ್ ಬ್ರಿಡ್ಜ್ ಕೂಡ ಆಗ್ತಾ ಇದೆ ನೋಡಿ. ಆಲ್ಮೋಸ್ಟ್ ಎಲ್ಲ ಹಾಕಿದ್ದಾರೆ ಸ್ಟೀಲ್ ಬ್ರಿಡ್ಜ್ಗೆ. ಹೋಗೋಣ ಅಲ್ಲಿಗೆ. ನೋಡಿ, ಆನಗೋಡಿನ ರೈಲ್ವೆ ಸ್ಟೇಷನಲ್ಲಿ ನಾನಿವತ್ತು ಹೋಗ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಿದೆ. ತುಂಬ ದಿನಗಳ ನಂತರ ಈ ವಿಡಿಯೋ ಮಾಡ್ತಿದ್ದೀನಿ. ನಿಮಗೆ ಏನು ಅನಿಸ್ತಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ತುಂಬಾ ಕಾಮಗಾರಿ ಆಗಿದೆ ಇಲ್ಲಿ. ಓಕೆ, ಇನ್ನು ಟ್ರ್ಯಾಕ್ ಹಾಕಿಲ್ಲ ಇಲ್ಲಿ. ಓಕೆ, ನೋಡಿ, ಇದೆ ನಮ್ಮ ಆನಗೋಡಿನ ಹೊಸ ರೈಲ್ವೆ ಸ್ಟೇಷನ್. ಹ್ಞೂ ಹೋಗಿ, ಇನ್ನೂ ತುಂಬ ಇದೆ ಕೆಲಸ ಮಾಡೋದು. ನೋಡಿ, ನಾನು ಒಂದು ವಿಡಿಯೋ ಮಾಡಿದ್ದೆ, ಆ ವಿಡಿಯೋಗೆ ಈ ವಿಡಿಯೋಗೆ ಕಂಪೇರ್ ಮಾಡಿ. ಇಲ್ಲಿ ಬ್ರಿಡ್ಜು, ಸ್ಟೀಲ್ ಬ್ರಿಡ್ಜ್ ಕಟ್ತಾವ್ರೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಓಡಾಡಲಿಕ್ಕೆ. ಇಲ್ಲಿ ನನಗೆ ಅನಿಸಿದಂಗೆ ಮೂರು ಟ್ರ್ಯಾಕ್ ಹಾಕ್ತಾರೆ ಇದರಲ್ಲಿ. ಯಾಕಂದ್ರೆ ನಡುವೆ ಒಂದು ಟ್ರ್ಯಾಕು ಗೂಡ್ಸ್ ಗೂಡ್ಸ್ ಹೋಗ್ಲಿಕ್ಕೆ ನಡುವೆ ಒಂದು ಟ್ರ್ಯಾಕ್ ಹಾಕ್ತಾರೆ, ಆ ಕಡೆ ಈ ಕಡೆ ಎರಡು ಟ್ರ್ಯಾಕ್ ಹಾಕ್ತಾರೆ. ನೋಡಿ, ಬ್ರಿಡ್ಜಿನ ಕಾಮಗಾರಿ ನಡೀತಾ ಇದೆ ನೋಡಿ. ಕ್ರೇನಿಂದ ಎಲ್ಲ ಎತ್ಬಿಟ್ಟು ಎಲ್ಲ ಮಾಡ್ತಾವ್ರೆ. ಹೌದು, ಇದನ್ನ ತುಂಬಾನೇ ಇದೆ ಗುರು. ನೀವು ಕನ್ಸ್ಟ್ರಕ್ಷನ್ ಅಂದರೆ ಇದು ಸುಲಭ ಅಲ್ಲ. ರೈಲ್ವೇದು ಅಂತಂದರೆ ತುಂಬಾನೇ ಕೆಲಸ ಇದೆ. ಅಂದರೆ ನಾವು ಪ್ರತಿಯೊಂದು ವಿಡಿಯೋ ಮಾಡಬೇಕಾದ್ರೆ ಪ್ರತಿಯೊಂದು ಸ್ವಲ್ಪ ಚೇಂಜಸ್ ಕಾಣಿಸುತ್ತೆ. ಅಂದರೆ ಅಷ್ಟೊಂದು ಚೇಂಜಸ್ ಅಂತಲ್ಲ, ಚೇಂಜಸ್ ಕಾಣಿಸುತ್ತೆ. ಯಾಕಂದರೆ ಲೆವೆಲಿಂಗ್ ಮಾಡಬೇಕು, ಮತ್ತು ಆ ಮೆಟೀರಿಯಲ್ಸ್ ಎಲ್ಲ ಹಾಕಬೇಕು, ಅದೆಲ್ಲ ನಿಮ್ಗೆ ಗೊತ್ತಿದೆ. ಯಾರ್ಯಾರೆಲ್ಲ ರೈಲ್ವೇದು ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಇದ್ರೆ ಅವ್ರಿಗೆಲ್ಲ ಗೊತ್ತಾಗುತ್ತೆ, ನೀವು ನೋಡ್ತಿರ್ತೀರ. ಬಟ್ ನಮ್ಮ ಸಾಮಾನ್ಯ ಜನರಿಗೆ ಈ ಕನ್ಸ್ಟ್ರಕ್ಷನ್ ಬಗ್ಗೆ ಅಷ್ಟೊಂದು ಗೊತ್ತಾಗಲ್ಲ. ಏನಾದರೂ ಇದರಲ್ಲಿದ್ದರೆ ದಯವಿಟ್ಟು ಮೆನ್ಷನ್ ಮಾಡಿ, ಇದು ಆಗಿದೆ, ಇದು ಕಂಪ್ಲೀಟ್ ಆಗಿದೆ ಅಂತ ಹೇಳ್ಬಿಟ್ಟು. ನನ್ನ ಪಕ್ಕದಲ್ಲಿ ಜಲ್ಲೆ ರಾಶಿನೇ ಇದೆ, ಅಂತ ತೋರಿಸ್ತಾ ಇದ್ದೀನಿ ನಾನು ನೋಡಿ. <laughs> ಇದು ಆನಗೋಡಿನ ರೈಲ್ವೆ ಸ್ಟೇಷನ್ನು ಇಲ್ಲಿಗೆ ಎಂಡ್ ಆಗುತ್ತೆ. ಮುಂದೆ ನಾನು ತೋರಿಸ್ತೀನಿ ಏನೇನಿದೆ ಅಂತ, ಬನ್ನಿ. ನೋಡಿ, ಇದು ನಾವು ಆನಗೋಡಿನ ಒಂದು ರೈಲ್ವೆ ಸ್ಟೇಷನ್ ಬಿಟ್ಟಾಗ ಬರುವಂಥ ಒಂದು ಸ್ಥಳ. ಏನಂದರೆ ಉಳುಪಿನಕಟ್ಟೆ ಪಾರ್ಕ್ ಇದೆ, ಅದರ ಹಿಂಭಾಗ ಬರುವಂಥ ಸ್ಥಳ ಇದು. ನೀವು ನೋಡ್ತಿರ್ಬೋದು, ಅಲ್ಲಿ ಒಂದು ಚಿಕ್ಕ ಗುಡ್ಡನ ಕೊರೆದ್ಬಿಟ್ಟು ಮಾಡಿರ್ತಕ್ಕಂಥ ರೈಲ್ವೆ ಒಂದು ಮಾರ್ಗ. ನಾನು ಸುಮಾರು ವಿಡಿಯೋ ನೋಡಿ ಮಾಡಿದ್ದೀನಿ. ಯಾಕಂದರೆ ಫಸ್ಟು ನಾನು ಸ್ಟಾರ್ಟ್ ಮಾಡಿದ್ದೆ ಇಲ್ಲೇ ಆನ್ಗೋಡಿನ ಒಂದು ವಿಡಿಯೋದಲ್ಲೇ. ತುಂಬಾ ಸಪೋರ್ಟ್ ಮಾಡಿದ್ರು ಅದಕ್ಕೆ. ದಯವಿಟ್ಟು ಇನ್ನೂ ತುಂಬ ಸಪೋರ್ಟ್ ಮಾಡಿ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಈ ಒಂದು ವಿಚಾರ, ಈ ರೈಲ್ವೆ ವಿಡಿಯೋ ಮಾಡೋದ್ರಿಂದ ನನಗೇನು ದುಡ್ಡು ಬರಲ್ಲ. ಯಾಕಂದರೆ ನಾನು ಇನ್ನೂರೈವತ್ತು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿ ಇಲ್ಲಿ ಬಂದು ವಿಡಿಯೋ ಮಾಡಬೇಕಂತಂದರೆ ನಾನು ನಿಮಗೆ ಜನಗಳಿಗೆ ಅದು ತಲುಪಲಿ ಅಂತ ಮಾಡ್ತಿದ್ದೀನಿ. ಓಕೆ, ನಾನು ಅಲ್ಲಿಂದ ಟ್ರಾವೆಲ್ ಮಾಡೋದು ಇಲ್ಲಿಂದ ಹೋಗೋದು ಎಷ್ಟು ಎಕ್ಸ್ಪೆನ್ಸ್ ಆಗುತ್ತೆ ಅಂತ ನೀವೇ ಲೆಕ್ಕ ಮಾಡಿ. ನನಗೆ ಬರುವಂತಹ ಒಂದು ಇದು ಎಷ್ಟಿದೆ ಅಂತ ನಾನು ಹೇಳ್ತೀನಿ ನೆಕ್ಸ್ಟ್ ನಿಮಗೆ. ನೋಡಿ, ಇದು ಒಂದು ಸ್ಟೀಲ್ ಬ್ರಿಡ್ಜು, ಬಟ್ ಏನಕ್ಕೆ ಮಾಡ್ತಾರಂತ ನಮ್ಗೆ ಗೊತ್ತಿಲ್ಲ. ನೋಡಿ, ಇದು ಆನ್ಗೋಡಿನ ಒಂದು ರೈಲ್ವೆ ಸ್ಟೇಷನ್. ಅಲ್ಲಿಗೆ ಹೋದರೆ ಇಲ್ಲಿಂದ ಸುಮಾರು ಒಂದು ಕಿಲೋಮೀಟ್ರ್ ಲೆಕ್ಕಕ್ಕಾಗುತ್ತೆ ನಾವು ಈ ಕಡೆ ಬಂದಿದ್ದು. ಈ ಕಡೆ ನೀವು ಹೋದರೆ ಉಳುಪಿನಕಟ್ಟೆ ಪಾರ್ಕ್ ಇತ್ತು ಈ ಕಡೆ ಮೇಲ್ಗಡೆ. ಓಕೆ, ಅಲ್ಲಿ ಇಂದ್ರ ಪ್ರಿಯದರ್ಶಿನಿ ಕಿರು ಮೃಗಾಲಯ ಇದೆ, ಅಲ್ಲಿ ನೀವು ನೋಡ್ಬೋದು. ಆ ಕಡೆ ಬಂದರೆ ಹೈವೇ ರೋಡಲ್ಲಿ ಆ ಕಡೆ ಇದೆ, ಎನ್ ಎಚ್ ಫಾರ್ಟಿ ಏಯ್ಟಲ್ಲಿ. ಓಕೆ, ಇದು ನೋಡಿ ನೀವು ಎಂದಂತೆ ಇದು ಸ್ಟೀಲ್ ಬ್ರಿಡ್ಜ್ ಮಾಡಿದ್ದಾರೆ. ಬಟ್ ಏನಕ್ಕೆ ಮಾಡಿದಾರೆ ಅಂತ ನನಗೆ ಗೊತ್ತಿಲ್ಲ. ಮೇ ಬಿ ಅಲ್ಲಿ ಓಡಾಡೋಕೆ ಮಾಡಿದಾರ ಏನಕ್ಕೆ ಅಂತ ಗೊತ್ತಿಲ್ಲ. ಇದೆಲ್ಲ ಕಂಪ್ಲೀಟ್ ಆದಮೇಲೆ ಗೊತ್ತಾಗುತ್ತೆ ಈ ಒಂದು ಬ್ರಿಡ್ಜ್ ಏನಕ್ಕೆ ಮಾಡಿದಾರಂತ. ಮೇ ಬಿ ಓಡಾಡಲಿಕ್ಕೆ ಮಾಡಿರ್ತಾರೆ, ಯಾಕಂದರೆ ಹೊಲಗಳಿಗೆಲ್ಲ ಹೋಗ್ಬೇಕಲ್ವಾ, ಆ ಕಡೆಯಿಂದ ಇಲ್ಲಿ ದಾರಿ ಇದೆ ಹೌದು, ಇಲ್ಲಿಂದ ಹೊಲಗಳಿಗೆಲ್ಲ ಓಡಾಡಬೇಕಲ್ವ, ಅದಕ್ಕೆ ಮಾಡಿದ್ದಾರೆ. ಹಾಗೆ ತುಂಬ ಸದೃಢವಾಗಿ ಕಟ್ಟಿದ್ದಾರೆ ನೋಡಿ, ಎಷ್ಟೊಂದು ಬಿಗಿಯಾಗಿ ಕಟ್ಟಿದ್ದಾರೆ ನೋಡಿ ಅಲ್ಲಿ. ಬೇಸ್ಮೆಂಟ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ ತುಂಬಾನೇ. ಆದರೆ ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಇಲ್ಲಿಂದನೇ ಈ ವಿಡಿಯೋನ. ನೋಡ್ತಾ ಇರ್ಬೋದು ನೀವು, ಇನ್ನೂ ಕೂಡ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅಲ್ಲಿ ಏನೋ ಕೊರಿತಾವ್ರೆ ಮಷಿನ್ ಹಿಡ್ಕೊಂಡು, ಮಲಿಂಗ್ ಮಷಿನ್. ನೋಡಿ, ಇದೊಂದು ಬ್ರಿಡ್ಜು ಎಷ್ಟೊಂದು ವಾವ್. ಇಲ್ಲಿ ಲೇಬರ್ಗಳು ಸೆಡ್ ಹಾಕೊಂಡಿದ್ದಾರೆ, ಕೆಲಸ ಮಾಡ್ತಾರಲ್ವ ಇಲ್ಲಿ, ಇಲ್ಲೇ ಸೆಡ್ ಹಾಕೊಂಡಿದ್ದಾರೆ. ಇವೆಲ್ಲ ಕೆಲಸಗಾರರ ಟೆಂಟ್ಗಳು ಅಥವಾ ಸೆಡ್ಗಳು ಅಂತಾರೆ. ಓಕೆ, ಇಲ್ಲಿ ಕಾಮಗಾರಿ ನಡೀತಿದೆ, ನೋಡೋಣ ಬನ್ನಿ ಏನೇನೆಲ್ಲ ಆಗಿದೆ ಅಂತ. ಇದು ಆನ್ಗೋಡ ಹತ್ರ ಬರುವಂತಹ ಉಳುಪಿನಕಟ್ಟೆ ಪಾರ್ಕಿನ ಹಿಂಭಾಗ. ನಾವು ಮುಂದೆ ಹೋದರೆ ಹಿಂಭಾಗ ಆಲ್ವರ್ತಿ ಸಿಗುತ್ತೆ. ಆಲ್ವರ್ತಿಯಿಂದ ಈ ಕಡೆಗೆ, ಅಂದರೆ ಆಲ್ವರ್ತಿ ಹೊಲರಟ್ಟಿ ಅಂತ, ಆಲ್ವರ್ತಿ ಕ್ಯಾಂಪಿಂದ ಈ ಕಡೆಗೆ ನೀವು ನೋಡಿ ಅಲ್ಲಿ ಅಲ್ಲಿ ದೊಡ್ಡ ಕ್ರೇನ್ ಹಿಡ್ಕೊಂಡು ಏನೋ ಮಿಷಿನಾಗಿ ಕೊರಿತಾರ ನೋಡಿ, ಏನಕ್ಕಂತ ಗೊತ್ತಿಲ್ಲ. ವಾ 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 ವಾ, ಅಯ್ಯೋ ಅಯ್ಯೋ, ನೋಡಿ ಏನು ಗುರು ಇದು ಕೆಲಸ, ಏನಿದು, ಏನು ಕೆಲಸ ಮಾಡ್ತಾವ್ರೆ, ಇದು ಏನಕ್ಕೆ ಕೊರಿತಾ ಇದಾರಲ್ಲ, ಏನಂತ ಗೊತ್ತಾಗ್ತಿಲ್ಲ. ವಾ, ನೋಡಿ, ಕ್ರೇನ್ ಹಾಕಿ ಅದ್ರಲ್ಲಿ ಏನೋ ಇದಾಕಿ ಒಂದು ಡ್ರಿಲ್ಲಿಂಗ್ ಮಿಷಿನ್ ಇದೆ, ಡ್ರಿಲ್ ಮಾಡ್ತಾವ್ರೆ. ಅದನ್ನ ಏನಕ್ಕೆ ಮಾಡ್ತಾರಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನೋಡಿ, ಹಗ್ಗ ಗಟ್ಬಿಟ್ಟಿದ್ದಾರೆ. ಎಷ್ಟೊಂದು ಹಾರ್ಡ್ ವರ್ಕ್ ಅಂತಂದರೆ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕು. ಮಳೆ ಬರಂತಿರೋದ್ರಿಂದ ಇಲ್ಲಿ ನೋಡಿ ಕೆಳಗಡೆ ಎಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ ಈ ಒಂದು ಅಂಡರ್ವೇಯಲ್ಲಿ. ಮುಂದೆ ಹೋಗೋಣ ಬನ್ನಿ. ನೋಡಿ, ಒಂದು ತಿಂಗಳ ನಂತರ ನೋಡಿದ್ದಕ್ಕೂ ಇವಾಗಲೂ ನೋಡಿದ್ದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ ಅನಿಸುತ್ತೆ. ಅಂದರೆ ಆನ್ಗೋಡಿನ ಒಂದು ಅಂಡರ್ ಬ್ರಿಡ್ಜ್ ಏನಿದೆ ಅದು ಸಂಪೂರ್ಣ ಮಾಡೋಕ್ಕೆ ಇವಾಗ ಎಲ್ಲದೂ ಕೂಡ ಕಾ ಅಂದರೆ ಕೆಲಸ ನಡೀತಾ ಇದೆ ಅಲ್ಲಿ. ಮುಂದೆ ಹೋಗಿ ನೋಡೋಣ ಏನೇನಾಗಿದೆ ಅಂತ. ಇಲ್ಲಿ ಒಂದು ಮರ ಇದೆ ನೋಡಿ, ಇಲ್ಲಿ ಫುಲ್ಲು ಒಣಗ್ಬಿಟ್ಟಿದೆ. ಒಂಥರ ಏನೋ ಒಂಥರ ಒಂಥರ ಸಖತ್ತಾಗಿ ಕಾಣಿಸ್ತಿದೆ, ಬಟ್ ಒಂಥರ ವಿಚಿತ್ರವಾಗಿ ಕಾಣಿಸ್ತಿದೆ. ಮೇಬಿ ಅದು ಬೇವಿನ ಮರ ಒಣಗೋಗ್ಬಿಟ್ಟಿದೆ ಫುಲ್ಲು. ನೋಡಿ, ಇದು ಉಳ್ಪಿನಕಟ್ಟೆ ಪಾರ್ಕ್ ಇದೆ. ಏನಿದೆ ಇದು ಮೇಲೆ, ಇದೆಲ್ಲ ಪಾರ್ಕು. ನೋಡಿ, ಎಷ್ಟೊಂದು ದೊಡ್ಡ ಕಲ್ಲು ಸಿಕ್ಕಿದೆ ನೋಡಿ. ನೋಡಿ, ಅವೆಲ್ಲ ಕೊರಿತಿದ್ದಾರೆ. ಆ್ಯಕ್ಚುಲಿ ಏನಕ್ಕಂದ್ರೆ ಅದೆಲ್ಲ ಟ್ರ್ಯಾಕಿಗೆ ಈಸಿ ಆಗ್ಬೇಕಲ್ವಾ, ಅದಕ್ಕೆ ಅದೆಲ್ಲ ಕೊರೆದ್ಬಿಟ್ಟು ಅದಕ್ಕೆಲ್ಲ ಮೆಸ್ ಹಾಕ್ತಾರೆ ಅನ್ಸುತ್ತೆ. ಯಾಕಂದ್ರೆ ಜಲ್ಡಿ ಜಲ್ಡಿ ಹಾಕ್ತಾರೆ ಅನ್ಸುತ್ತೆ. ಯಾಕಂದ್ರೆ ಏನು ಮಣ್ಣು ಆಗಲಿ ಕಲ್ಲಾಗಲಿ ಬೀಳಬಾರ್ದಂತ ನನಗೆ ಅನ್ಸಿದಾಗೆ ಅದೇ ಕರೆಕ್ಟ್ ಅನ್ಸುತ್ತೆ. ಯಾಕಂದ್ರೆ ಓಲೆಲ್ಲ ಮಾಡಿದಾರೆ ನೋಡಿ, ನೀವು ನೋಡ್ಬೋದು ಎಲ್ಲ ಕಡೆ ಓಲ್ ಮಾಡಿದಾರೆ. ಇದಕ್ಕೆ ಮೆಸ್ ಅಂದ್ರೆ ಜಲ್ಡಿ ಹಾಕ್ತಾರೆ, ಕಲ್ಲು ಮಣ್ಣು ಏನು ಬಿಡ ಬೀಳಬಾರ್ದು ಅಂತ ಹೇಳ್ಬಿಟ್ಟು. ಓಕೆ ನೋಡಿ, ಎಷ್ಟೊಂದು ದೊಡ್ಡ ದೊಡ್ಡ ಕಲ್ಲುಗಳು ಎಷ್ಟೊಂದು ಅಂದರೆ ಇಲ್ಲೇ ದೊಡ್ಡ ಗ್ರಾನೈಟ್ ಇದೆ ಇಲ್ಲಿ. ಹೋಗೋಣ ಮುಂದೆ. ನೀವಲ್ಲಿ ದೂರದಲ್ಲಿ ನೋಡ್ಬೋದು, ಸ್ಪ್ರಿಂಕ್ಲರ್ ಹಾಕಿದ್ದಾರೆ, ನೀರನ್ನು ಚಿಮ್ಮಿಸ್ತಾ ಇದಾರೆ. ಯಾಕಂದರೆ ಅಲ್ಲಿ ರಾಗಿ ಹಾಕಿದ್ದಾರೆ, ರಾಗಿ ಬೆಳೆ ಹಾಕಿದ್ದಾರೆ. ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ರಾಗಿ ಬೆಳೆ ಇಲ್ಲೇ ಪಕ್ಕದಲ್ಲೇ, ಇಲ್ಲಿ ರೈಲ್ವೆ ಕಾಮಗಾರಿ ನಡೀತಿದೆ, ಅದ್ರ ಪಕ್ಕದಲ್ಲೇ ರಾಗಿ ಹಾಕಿದ್ದಾರೆ. ಇದು ನೋಡಿ, ಇಲ್ಲಿ ಕ್ರಷರ್ ಇದೆ. ಇಲ್ಲಿ ಇಲ್ಲೆಲ್ಲ ಕಲ್ಲು ಬಂಡೆಗಳನ್ನ ತಂದು ಎಲ್ಲ ನುಚ್ಚು ನೂರು ಮಾಡಿ ಜಲ್ಲೆ ಮಾಡುತ್ತೆ. ಇಲ್ಲಿ ಜೆ ಸಿ ಬಿ ಕೂಡ ಇದೆ. ಅಲ್ಲೊಂದು ಕ್ರಷರ್ ಇದೆ ದೊಡ್ಡದು, ಇಲ್ಲೊಂದು ಚಿಕ್ಕ ಕ್ರಷರ್ ಇದೆ ನೋಡಿ. ಇದೆಲ್ಲ ನೋಡಿ, ಅದು ಚಲಿಸುವಂತಹ ಕ್ರಷರ್ ಇದು.
ಇದೆಲ್ಲ ಉಳುಪಿನಕಟ್ಟೆ ಪಾರ್ಕ್ ಅಂತ ಹೇಳ್ತಾರೆ ಇದಕ್ಕೆ. ಓಕೆ ನೋಡಿ, ಇಲ್ಲಿ ಕಾಡು ಕಾಣಿಸುತ್ತೆ ನಿಮಗೆ ಎಲ್ಲದೂ ಕೂಡ ಇಲ್ಲಿ ಸುತ್ತಮುತ್ತಲು. ಇಲ್ಲಿ ಕೆಳಗಡೆ ಮೆಕ್ಕೆಜೋಳ ಹಾಕಿದ್ದಾರೆ, ಅದು ನೋಡ್ಬೋದು ನೀವು. ಎಲ್ಲಿ ನೋಡಿದ್ರು ನೀಲಗಿರಿ ಮರ ಕಾಣಿಸುತ್ತವೆ. ಇದು ಕಾಡು, ಅದ ಅರಣ್ಯ ಪ್ರದೇಶ ಇದು. ಇಲ್ಲಿ ನೋಡಿ, ನೀರು ಹೋಗ್ಲಿಕ್ಕೆ ಈ ಬ್ರಿಡ್ಜ್ಗಳನ್ನ ಕೆಳಗಡೆ ಅಂಡರ್ ಬ್ರಿಡ್ಜ್ಗಳನ್ನ ಮಾಡ್ತಾರೆ ನೀರು ಹೋಗೋದಕ್ಕೆ. ಯಾಕಂದ್ರೆ ಮಳೆ ನೀರು ಬರುತ್ತಲ್ವ, ಅದಕ್ಕೆ ಹೋಗ್ಲಿಕ್ಕೆ ಆ ಥರ ಅಂಡರ್ ಬ್ರಿಡ್ಜ್ ಮಾಡ್ತಾರೆ. ಇಲ್ಲಿ ಈ ಸೈಡ್ ನೋಡ್ಬೋದು ನಿಮಗೆ ಡ್ರೈನೇಜ್ ಎಲ್ಲ ಆಗ್ಬಿಟ್ಟಿದೆ ನೋಡಿ. ಇದು ಎಲ್ಲ ಆಲ್ವರ್ತಿ, ಹಾಗೆ ಆ ಕಡೆ ಈಗ ಉಳುಪಿನಕಟ್ಟೆ ಆ ಕಡೆ ಸೇರ್ತಕ್ಕಂಥ ಒಂದು ಆನ್ಗೋಡಿಗೆ ಮತ್ತು ಅದೆಲ್ಲ ಸೇರ್ತಕ್ಕಂಥ ಒಂದು ಕಾಡು, ಕಿರು ಕಾಡು. ಇಲ್ಲಿ ಕಿರು ಕಾಡಿನ ರಾಜರು ರಾಣಿರು ಯಾರ್ಯಾರು ಇದ್ದಾರೆ, ಅದನ್ನು ಬಂಧಿಸ್ಬಿಟ್ಟಿದ್ದಾರೆ. ನನ್ನ ಚಾನಲಲ್ಲಿದೆ ಒಂದು ಆನಗೋಡು ಪಾರ್ಕಿನ ಅಥವಾ ಇಂದಿರಾ ಪ್ರಿಯದರ್ಶಿನಿ ಅಥವಾ ಕಿರು ಮೃಗಾಲಯದ ಒಂದು ವಿಡಿಯೋ ಇದೆ, ದಯವಿಟ್ಟು ಸರ್ಚ್ ಮಾಡಿ ನೋಡಿ. ನೋಡಿ, ನಾವು ಕೆಳಗಡೆ ಹೋಗ್ತಿದ್ದೀವಿ, ಒಂದು ಯಾವುದೋ ಒಂದು ಅಂಡರ್ಗ್ರೌಂಡಲ್ಲಿ ಇದ್ರೆ ದೊಡ್ಡ ಬೆಟ್ಟದ ಕೆಳಗಡೆ ಹೋಗ್ತಕ್ಕಂಥದ್ದು ಫೀಲ್ ಆಗ್ತದೆ. ಯಾಕಂದರೆ ಇದೊಂದು ಗುಡ್ಡ ಬೆಟ್ಟನ ಕೊರೆದ್ಬಿಟ್ಟು ಮಾಡಿರ್ತಕ್ಕಂಥ ಮಾರ್ಗ ಇದು. ಅದಕ್ಕೆ ಇಲ್ಲಿ ಕೂಡ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನೋಡಿ ಈ ಥರ ಬ್ರಿಡ್ಜನ್ನು ಮಾಡಿದ್ದಾರೆ. ನೋಡಿ, ಆ ಕಡೆಯಿಂದ ಓಡಾಡಬೇಕಲ್ವ, ಅದಕ್ಕೋಸ್ಕರ. ಯಾಕಂದರೆ ಹೊಲಗಳು ಎಲ್ಲ ಇರ್ತವೆ, ಅದಕ್ಕೋಸ್ಕರ ಈ ಬ್ರಿಡ್ಜನ್ನ ಮಾಡಿದ್ದಾರೆ. ಆಲ್ಮೋಸ್ಟು ನಾನು ಈ ಬ್ರಿಡ್ಜನ್ನ ತೋರಿಸಿದ್ದೀನಿ, ಇದು ಕಂಪ್ಲೀಟ್ ಆಗಕ್ಕೆ ಬಂದಿದೆ. ಟ್ರ್ಯಾಕ್ ಹಾಕ್ಬೇಕಷ್ಟೇ ಇಲ್ಲಿ. ಟ್ರ್ಯಾಕೆಲ್ಲ ಇನ್ನು ಲೆವೆಲಿಂಗ್ ತುಂಬ ಇದೆ ಇಲ್ಲಿ. ಮಣ್ಣು ಹಾಕ್ಬಿಟ್ಟು ಲೆವೆಲಿಂಗ್ ಮಾಡಿ ಅದ್ರ ಮೇಲೆ ಜಲ್ಲೆ ಹಾಕಿ ಮತ್ತೆ ಏನೇನು ಹಾಕಿ ಅದ್ರ ಮೇಲೆ ಸ್ಲೀಪರ್ಸ್ ಹಾಕಿ ಅದ್ರ ಮೇಲೆ ಹಳಿ ಹಾಕಿ ತುಂಬಾ ಕೆಲಸ ಇದೆ ಇಲ್ಲಿ ಕೂಡ. ಇಲ್ಲಿ ಕೊರೆದಿರೋದು ಇದೆಲ್ಲ ಬೆಟ್ಟ ಗುಡ್ಡ ಕೊರೆದಿರೋದು ಇದು. ಈಗ ನೆಕ್ಸ್ಟ್ ನೀವು ನಾವು ಈಗ ಹೋಗ್ತಿರೋದು ಇಲ್ಲಿ ನೋಡಿ, ಅಲ್ಲಿ ಕೆಲಸ ನಡೀತಿದೆ, ಏನೋ ಬಂಡೆ ಹೊಡಿತಿದೆ ಅಲ್ಲಿ ನೋಡಿ. ಇಲ್ಲೆಲ್ಲ ಜೆ ಸಿ ಬಿಯಿಂದ ಬಂಡೆ ಹೊಡೆಯುವಂಥ ಕೆಲಸ ಮಾಡ್ತಾಯಿದೆ. ಬಂಡೆ ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳನ್ನ ಹೊಡೆದು ಇದಕ್ಕೆ ತುಂಬಿಸ್ತಾ ಇದ್ದಾರೆ ನೋಡಿ. ಇಲ್ಲಿ ಜೆ ಸಿ ಬಿಗಳು, ಟಿಪ್ಪರ್ ಲಾರಿಗಳು ಎಲ್ಲ ನಿಂತ್ಕೊಂಡ್ಬಿಟ್ಟಿದೆ. ಇದು ಲೆವೆಲಿಂಗ್ ಆಗಿದೆ ಇಲ್ಲಿವರೆಗೂ. ಇದು ಲೆವೆಲಿಂಗ್ ಸ್ಟಾರ್ಟ್ ಆಗಿದೆ, ಯಾಕಂದ್ರೆ ಇಲ್ಲಿಂದ ಟ್ರ್ಯಾಕ್ ಹಾಕಿಲ್ಲ, ಯಾಕಂದ್ರೆ ಮುಂದೆ ಇನ್ನೂ ಕೂಡ ಕೆಲಸ ನಡೀತಾ ಇದೆ, ಅದಕ್ಕೋಸ್ಕರ ಟ್ರ್ಯಾಕು ಅಲ್ಲಿ ಮುಂದೆ ಹಾಕಿದ್ದಾರೆ ಸ್ವಲ್ಪ. ಓಕೆ, ಎನ್ನಂತೆ ನಾನು ವಿಡಿಯೋ ಮಾಡ್ತಿದ್ನಲ್ಲ, ಎನ್ನಂತೆ ಹೇಗಿದೆಯೋ ಇವಾಗೂ ಕೂಡ ಹಾಗೇ ಇದೆ. ಇಲ್ಲಿ ಇಲ್ಲಿ ಏನು ಚೇಂಜಸ್ ಇನ್ನೂ ಕಂಡಿಲ್ಲ. ಓಕೆ, ಡ್ರೈನೇಜ್ ಮಾಡಿದರೆ ಅವಾಗ ಹೆಂಗಿತ್ತೋ ಹಂಗೆ ಇದೆ. ನಾನೊಂದು ಒಂದು ತಿಂಗಳು ಹಿಂದೆ ಮಾಡಿದ್ನಲ್ಲ, ಆ ವಿಡಿಯೋದಲ್ಲಿ ಹೆಂಗಿತ್ತೋ ಹಾಗೇ ಇದೆ. ಯಾಕಂದರೆ ಮುಂದೆ ಎಲ್ಲ ಕಂಪ್ಲೀಟ್ ಆದಾಗ ಒಂದೇ ಸರಿ ಟ್ರ್ಯಾಕ್ ಹಾಕಕ್ಕೆ ಶುರು ಆಗ್ತಾರೆ, ಹಳಿ ಹಾಕೋಕ್ಕೆ. ಹಾಂ ಹಾಂ ಹ್ಞೂ ನೋಡಿ, ನಮ್ಗೆ ಇಲ್ಲಿ ಬಂದರೆ ನಮಗೆ ಒಂದು ಎತ್ತರವಾದ ಪ್ರದೇಶ ಸಿಗುತ್ತೆ. ಇದೆಲ್ಲ ಮಣ್ಣು ಗಿಣ್ಣು ಎಲ್ಲ ಹಾಕಿ ಎತ್ತರವಾಗಿ ಮಾಡಿದ್ದಾರೆ. ಇಲ್ಲಿ ಒಂದು ಬ್ರಿಡ್ಜ್ ಇದೆ. ಈ ಕಡೆ ಹೋದ್ರೆ ಯಾವ ಊರಿದು?
ಹಾಲು
ಈ ಕಡೆ ಹೋದ್ರೆ ಆಲ್ವರ್ತಿ, ಈ ಕಡೆ
ಇದು ನಾರ್ಮನಹಳ್ಳಿ.
ನರಗನಹಳ್ಳಿ ಅದೆಲ್ಲ ಹೋಗುತ್ತೆ. ಈ ಕಡೆ ಹೋದ್ರೆ ಈ ಕಡೆ ಹೋದ್ರೆ ನಿಮಗೆ ಆ ಕಡೆ ಹಾಲ್ವರ್ತಿ ಕ್ಯಾಂಪ್ ಅದೆಲ್ಲ ಸಿಗುತ್ತೆ, ಹೈವೇ ಸಿಗುತ್ತೆ ನಿಮಗೆ ಅಲ್ಲಿ. ಅದು ನೋಡ್ಬೋದು. ಅಲ್ಲಿ ಅಲ್ಲಿ ಕಾಣ್ತಾ ಇರೋದು ಸ್ಟೀಲ್ ಫ್ಯಾಕ್ಟ್ರಿ ಅದು. ನೋಡಿ, ಇಲ್ಲೆಲ್ಲ ಟಿಪ್ಪರ್ ಲಾರಿಗಳು ಎಲ್ಲ ನಿಂತ್ಕೊಂಡ್ಬಿಟ್ಟಿದೆ. ಇಲ್ಲಿ ನೋಡಿ, ಎಲ್ಲ ಹೊಲದಲ್ಲೆಲ್ಲ ನೀರು ನುಗ್ಬಿಟ್ಟು ಯಪ್ಪ ಹೆಂಗಾಗ್ಬಿಟ್ಟಿದೆ ನೋಡಿ ಹೊಲಗಳೆಲ್ಲ. ನೀರೆಲ್ಲ ಫುಲ್ ನೀರಲ್ಲಿ ಮುಳುಗೋಗ್ಬಿಟ್ಟಿದೆ ಹೊಲ ತೋಟ. ನೋಡಿ ಇಲ್ಲೆಲ್ಲ ತೆಂಗಿನ ಮರ, ಮತ್ತೆ ಅಲ್ಲಿ ಅಲ್ಲೆಲ್ಲ ಮಾವಿನ ಮರಗಳಿದಾವೆ ಭಾಳ ತುಂಬ ಅಷ್ಟು. ಅಯ್ಯೋ ರಾಮ, ಏನು ಹಿಂಗಾಗ್ಬಿಟ್ಟಿದೆ ಇದೆಲ್ಲ. ಇಲ್ಲಿ ಕೆಲಸ ನಡೀತಿದೆ, ಯಾವ ಏನು ಕೆಲಸ ಅಂತ ನೋಡೋಣ ಬನ್ನಿ. ನೋಡಿ, ಈ ಬ್ರಿಡ್ಜಿನ ಕೆಲಸ ನಡೀತಾ ಇದೆ ಇವಾಗ. ನಾವು ಸುಮಾರು ಸಾರಿ ಈ ಬ್ರಿಡ್ಜಿನ ತೋರಿಸಿದೀವಿ. ಡ್ರೌಸರ್ ತಗೊಂಡು ಹೊಡ್ ಹೊಡೆಸ್ತವ್ರೆ, ಡ್ರೌಸರ್ ತಗೊಂಡು ಬುಲ್ಡೋಸರು ಡ್ರೌಸರ್ ಎಲ್ಲ ಇದೆ ಅಲ್ಲಿ ನೋಡ್ಬೋದು. ಲೆವೆಲಿಂಗ್ ಮಾಡ್ತಿದಾರೆ, ಬ್ಯಾಕ್ ಫಿಲ್ಲಿಂಗ್ ಮಾಡ್ತಿದಾರೆ ನೋಡಿ. ಬ್ರಿಡ್ಜಿನ ಬ್ಯಾಕ್ ಫಿಲ್ಲಿಂಗ್ ಇಟ್ಲ ಇಟ್ಲ ಸಿಕ್ತಾ ಇಟ್ಲ. ಇದು ಆಲ್ವರ್ತಿ ಕ್ಯಾಂಪಿಂದ ಹಿಂದ್ಗಡೆ ಬರುವಂಥ ಸ್ಥಳ ನೋಡಿ. ನಾನು ಬೈಕಲ್ಲಿ ಬಂದು ನನ್ನ ಕೂದಲೆಲ್ಲ ಹಿಂಗಾಗ್ಬಿಟ್ಟಿದೆ. ನಾನು ಹಿಂದ್ಗಡೆ ನೋಡ್ಬೋದು ಎಷ್ಟೊಂದು ದೊಡ್ಡ ದೊಡ್ಡ ಮಿಷಿನ್ಗಳಿದಾವೆ. ಹಾಗೆ ಇಲ್ಲಿ ಹಿಂದ್ಗಡೆ ಆ ಒಂದು ಬ್ರಿಡ್ಜಿನ ಬ್ಯಾಕ್ ಫಿಲ್ಲಿಂಗ್ ನಡೀತಿದೆ. ಓಕೆ, ಆ ಬ್ರಿಡ್ಜ್ ದೊಡ್ಡ ಬ್ರಿಡ್ಜ್ ಯಾಕಂತಂದ್ರೆ ಇಲ್ಲಿ ಹಳ್ಳ ಹರಿತಾವಲ್ವಾ, ಅದಕ್ಕೋಸ್ಕರ ಆ ದೊಡ್ಡ ಬ್ರಿಡ್ಜ್ ಮಾಡಿದ್ದಾರೆ. ಇಲ್ಲಿ ರೈತರ ಹೊಲಗಳಿಗೆ ನೀರು ನುಗ್ಗಿದಾವೆ, ಯಾಕಂತಂದ್ರೆ ಇನ್ನ ಕಾಮಗಾರಿ ತುಂಬ ಇದೆ, ಅದಕ್ಕೋಸ್ಕರ ನೀರು ನುಗ್ಗಿದಾವೆ. ಇವಾಗ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಸಾಲ್ವ್ ಮಾಡ್ತಾರೆ. ಓಕೆ, ಆವಾಗಲೇ ತೋರಿಸಿದ್ನಲ್ಲ ನಿಮಗೆ ನೀರೆಲ್ಲ ನುಗ್ಗಿದ್ದು. ಅದಕ್ಕೆ ಈಗ ಇಲ್ಲಿಂದ ಆ ಕಡೆ ಹೋಗೋಕ್ಕೆ ದಾರಿ ಇಲ್ಲ ಆ್ಯಕ್ಚುಲಿ. ಆ ಕಡೆಯಿಂದ ಹನುಮಂತ ಆ ಕಡೆ ದಾರಿ ಇತ್ತಾ? ಇಲ್ಲಲ್ಲ.
ಊರಾಗ ಸಾವು.
ಹ್ಞೂ, ಇವಾಗ ನೋಡಿ ಅಲ್ಲಿಂದ ದಾರಿ ಇಲ್ಲ. ನಾವು ಯಥಾ ಪ್ರಕಾರ ನಾವಿವಾಗ ಆಲ್ವರ್ತಿ ಕ್ಯಾಂಪಿಂದ ನಾವು ಹೈವೇ ರೋಡ್ಗೆ ಹೋಗಿ ಅಲ್ಲಿಂದ ಮುಂದೆ ಹೋಗ್ಬೇಕು ನಾವು. ಓಕೆ, ಇನ್ನು ಮುಂದಿನ ವಿಡಿಯೋದಲ್ಲಿ ಮುಂದಿನ ಒಂದು ಕಾಮಗಾರಿನ ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಸಂಚಿಕೆಯಲ್ಲಿ ಇನ್ನು ಮುಂದೆ ಏನೇನು ಕಾಮಗಾರಿ ಆಗಿದೆ ಅಂತ ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. Thank you so much for watching.